ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಯಥಾವತ್ತಾಗಿ ಕೆಲಸಗಳು ಶುರುವಾಯಿತು ವಾರದ ಮೊದಲನೇ ದಿನ. ಅದರ ಜೊತೆಗೆ ಸ್ವಲ್ಪ ಮಟ್ಟಿಗೆ ನಾನು ಶನಿವಾರ ಹೋಗಿರುವ ಒಂದು ನಮ್ಮ ಗುರುಗಳ ಒಂದು ವಿಡಿಯೋ ಕ್ಲಿಪ್ಪಿಂಗು ಸಹ ಹಾಕಿದ್ದೀನಿ. ಶನಿವಾರ ನಾನು ಮಧ್ಯಾಹ್ನ ಹೋಗಿದ್ದೆ ಆಶ್ರಮಕ್ಕೆ, ಅದನ್ನು ಸಹ ಹಾಕಿದ್ದೀನಿ. ಆಶ್ರಮದಲ್ಲಿ ಒಂದು ಅರ್ಚನೆ ಮಾಡಿದ ಒಂದು ಹೂವನ್ನು ನಾನು ಏನು ಮಾಡ್ತೀನಿ, ಅದು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ ಅದನ್ನು ಸಹ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇನ್ನು ಸೋಮವಾರ ವಾರದ ಮೊದಲನೇ ದಿನ ಆದ್ರೂ ನಮ್ಮ ಯಥಾವತ್ತಾಗಿ ನಾನು ಅಲ್ಲಿಗೆ ಪೂಜೆ ಮಾಡಲೇಬೇಕಾಗುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ತಪ್ಪಿಸ್ಕೊಡ್ದು ಉಂಟು, ಆದರೆ ಸಂಜೆ ಬಂದು ಮತ್ತೆ ಪೂಜೆ ಮಾಡಿ ದೇವರಿಗೆ ಏನು ನೈವೇದ್ಯ ಮಾಡಬೇಕು ಅದನ್ನು ಮಾಡಿ ಅರ್ಪಿಸಿ ಆಮೇಲೆ ಮುಂದಿನ ಕೆಲಸ ಮಾಡ್ಕೊಳ್ಳೋದು. ಹಾಗೆಯೇ ಸೋಮವಾರ ನಾನು ಶನಿವಾರ ತಂದಿರುವಂತಹ ಒಂದು ಅರ್ಚನೆಯ ಒಂದು ಹೂವನ್ನು ನಾನು ಬಾಗಿಲಿಗೆ ಕಟ್ಟೋಕ್ಕಾಗಲಿಲ್ಲ. ಯಾಕೆ ಅಂದರೆ ನಾನು ಮಧ್ಯರಾತ್ರಿ ಹೋಗಿರೋದ್ರಿಂದ ಕಟ್ಟಲಿಕ್ಕಾಗಲಿಲ್ಲ. ಸೋಮವಾರ ವಾರದ ದಿನ ನೀಟಾಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಟ್ಬಿಡೋಣ ಬಾಗಿಲಿಗೆ ಅಂತಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ದೋಸೆ ಜೊತೆಗೆ ಮಾಮೂಲಿ ಯಥಾವತ್ತಾಗಿ ಪಲ್ಯನ ಮಾಡಿದ್ದೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಕೆಲವೊಂದು ವಿಚಾರಗಳನ್ನು ಮಾತಾಡಲೇಬೇಕು. ಏಕೆಂದರೆ ಪ್ರತಿಯೊಂದು ಹೆಣ್ಮಕ್ಳಿಗೂ ಒಂದು ಗಂಡನಿಗೆ ಎಷ್ಟು ಯೋಚನೆ ಇರುತ್ತೋ ಇರಲ್ವೋ ನನಗೆ ಗೊತ್ತಿಲ್ಲ, ಆದರೆ ತಾಯಿ ಆಗಿರೋಳಿಗೆ ತನ್ನದೇ ಆದ ಗೌರವ ಅನ್ನೋದನ್ನು ಸಂಪಾದನೆ ಮಾಡಬೇಕು ಅಂತ ಆಸೆ ಪಡ್ತಾಳೆ. ಅದು ಮಕ್ಕಳಿಂದ, ಗಂಡನಿಂದ ಆಗಿರ್ಬೋದು, ತನ್ನಿಂದನೇ ಆಗಿರ್ಬೋದು. ಹೌದು, ಏಕೆಂದರೆ ನಾಲ್ಕಾರು ಜನ ಜೊತೆಯಲ್ಲಿ ಮಾತಾಡ್ತಾಳೆ, ಅವಳು ಮಾತಾಡ್ತಾಳೆ, ಇನ್ನೊಬ್ಬರ ಬಗ್ಗೆ ಬೆರೀತಾಳೆ, ನಾಲ್ಕಾರು ಜನ ಸಂಪರ್ಕನ ತುಂಬ ಬೇಗ ಸಂಪಾದಿಸ್ತಾಳೆ, ತುಂಬ ಬೇಗನೂ ಕಳ್ಕೊಳ್ತಾಳೆ. ಬೈಗಳ ಬೈದಿದ್ದು ಉಂಟು, ಶಾಪ ಹಾಕಿದ್ದು ಉಂಟು, ಹಾಕಿಸ್ಕೊಳ್ಳೋದು ಉಂಟು. ಆದರೆ ಕೆಲವೊಬ್ಬರು ವಿಚಾರಗಳಲ್ಲಿ ಸತ ಪ್ರಯತ್ನ ಮಾಡಿದ್ರೂ ಕೆಲವೊಂದು ಕೆಲಸಗಳು ಕಾರ್ಯರೂಪಕ್ಕೆ ಬರೋದಿಲ್ಲ. ಕಾರ್ಯರೂಪಕ್ಕೆ ಬಂದ್ರೂ ಕೆಲವು ಕೆಲಸಗಳು ಆಗೋದಿಲ್ಲ. ಕೆಲಸಗಳು ಆದ್ರೂ ನಾವು ಅಂದ್ಕೊಂಡಿರೋ ಮಟ್ಟಿಗೆ ಗುರಿ ತಲುಪೋಕ್ಕಾಗೋದಿಲ್ಲ. ಅಯ್ಯೋ, ಇದೊಂದು ಕೆಲಸ ಆಯ್ತಲ್ವಾ, ಈ ಒಂದು ವಿಚಾರವಾಗಿ ಆ ಭಗವಂತ ಕೆಲಸನ ಕೊಟ್ಟು, ಈ ಒಂದು ವಿಚಾರವಾಗಿ ಭಗವಂತ ವರ ಕೊಟ್ಟಿದ್ರು ಆಯ್ತಿತ್ತು, ಕೊಡದೇ ಇದ್ರು ಆಯ್ತಿತ್ತು, ಅಂದರೆ ಕೆಲಸ ಮಾಡಿದ್ರು ಆಯ್ತಿತ್ತು, ಮಾಡದೇ ಇದ್ರು ಆಯ್ತಿತ್ತು, ಈ ವಿಚಾರವಾಗಿ ನಾನು ಕೈನೇ ಹಾಕಬಾರ್ದಾಗಿತ್ತು ಅಂತೀರ. ಅದು ಯಾವ ವಿಚಾರನಾರ ಆಗಿರ್ಬೋದು, ಮದುವೆ ವಿಚಾರ, ಮಕ್ಕಳು ವಿಚಾರ, ಆಸ್ತಿ ವಿಚಾರ, ಎಜುಕೇಷನ್ ವಿಚಾರ, ಕೆಲಸದ ವಿಚಾರ, ಸಾಲ ಕೊಡೋ ವಿಚಾರ, ವ್ಯವಹಾರಗಳ ವಿಚಾರ, ಯಾವುದೇ ಆಗಿರ್ಬೋದು. ಅಯ್ಯೋ, ಇದನ್ನು ಈ ಕೆಲಸ ಮಾಡೋ ಬದಲು ಸುಮ್ಮನಿದ್ರೆ ಮೇಲಾಯ್ತಿತ್ತಲ್ವಾ, ಛೇ, ಇದರಿಂದ ಲಾಭ ಅಂತೂ ಬರಲಿಲ್ಲ, ಬರೀ ಅವಮಾನನೇ ಆಯಿತು ಅಂತ ಎಷ್ಟು ಜನ ಅಂದ್ಕೊಂಡಿರ್ತೀರ ಅಲ್ವಾ. ಕೆಲವು ಅನ್ಕೋಬೋದು, ನಾನೇನು ಪಾಪನೇ ಮಾಡಿಲ್ಲ, ಭಗವಂತ ನನಗೆ ಯಾಕೆ ಈ ಶಿಕ್ಷೆ ಕೊಡ್ತಾನೆ ಅಂತ.
ನಾವು ಪಾಪ ಕರ್ಮಗಳು ಮಾಡ್ತೀವೋ ಬಿಡ್ತೀವೋ ಅನ್ನೋದನ್ನು ಒಬ್ಬರೇ ಕೂತಿದ್ದ ಮಾತ್ರ ನಮ್ಮ ಮನಸ್ಸು ಅಂತರಾತ್ಮ ನಮಗೆ ಉತ್ತರ ಕೊಡುತ್ತೆ. ಯಾಕೆಂದರೆ ನಾವು ಬೇರೆಯವ್ರ ಹತ್ರ ಅದನ್ನು ಹೇಳ್ಕೊಳಕ್ಕಾಗಲ್ಲ, ನಾವು ಮಾಡಿರೋ ತಪ್ಪನ್ನು ನಾನು ಕರೆಕ್ಟ್ ಅಂತಲೇ ಹೇಳ್ಕೋಬೇಕು ಹೊರತು ನಾನು ಸರಿ ಇಲ್ಲ, ನಾನು ಇಂಥ ತಪ್ಪು ಮಾಡಿರೋದಕ್ಕೆ ನನಗೆ ದೇವ್ರಿಗೆ ಶಿಕ್ಷೆ ಕೊಡ್ತಿದ್ದಾನೆ ಅಂತ ಯಾವ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಹೇಳ್ಕೊತಾರ? ಖಂಡಿತ ಹೇಳ್ಕೊಳ್ಳೋದಿಲ್ಲ. ಅದ್ರಲ್ಲಿ ನಾನೂ ಒಬ್ಳು, ನೀವು ಒಬ್ಬರು, ಎಲ್ಲರೂ ಒಬ್ಬರೇ, ಹೌದಲ್ವ? ಆದರೆ ಪ್ರತಿಯೊಂದು ಕೆಲಸಗಳಿಗೂ ಅಡೆ ತಡೆ ಆಗೋದಕ್ಕೆ ನಮ್ಮ ಮನೆ ದೈವ, ನಮ್ಮ ಕುಲ ದೈವನೇ ಕಾರಣ. ನಮ್ಮ ಒಂದು ಕೆಲವೊಂದು ತಪ್ಪುಗಳು ನಾವು ತುಂಬ ಅಂದರೆ ತುಂಬ ಒಂದು ಮಟ್ಟಿಗೆ ನಾವು ಯಾವ ರೀತಿ ಅಂದರೆ ಮರೆತ್ಕೊಂಡ್ಬಿಟ್ಟಿರ್ತೀವಿ. ಕರ್ತವ್ಯಗಳು ಅಂದ್ರೇನು, ಜವಾಬ್ದಾರಿಗಳು ಅಂತಂದ್ರೇನು, ನಾನು ಇವತ್ತು ಸೋತು ನಡೆದ್ರೆ ನನಗೆ ಅವಮಾನ ಆಗಿಬಿಡುತ್ತೆ ಅಂತ ಒಂದು ಪರಿಕಲ್ಪನೆಯಲ್ಲಿ ಯಾರಾದರೂ ಏನಾರು ಅಂದರೆ ತಿರುಗಿ ಮಾತಾಡ್ಬಿಡ್ಬೇಕು ಅವ್ರಿಗೆ, ನಾನು ಯಾಕೆ ಅವ್ರ ಮುಂದೆ ಸೋಲ್ಬೇಕು, ಅವ್ರು ಯಾರು ನಾನು ಸೋಲೋಕ್ಕೆ ಅಂತ ಅನ್ನೋ ಭಾವನೆಗಳು ಸಹ ಹೆಣ್ಮಕ್ಳು ಕೊಡುತ್ತೆ. ಇದರಿಂದನೂ ಸಹ ಜೀವನದಲ್ಲಿ ಏಳಿಗೆ ಆಗೋದಕ್ಕಾಗೋದಿಲ್ಲ. ಹೌದು, ಮೊದಲನೇದಾಗಿ ಜವಾಬ್ದಾರಿಗಳು, ಕೆಲವೊಂದು ಜವಾಬ್ದಾರಿಗಳು, ಕರ್ತವ್ಯಗಳು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಜವಾಬ್ದಾರಿಗಳನ್ನು ಅದು ಅತ್ತಿಗೆದಾಗಿರ್ಬೋದು, ನಾದಿನಿದಾಗಿರ್ಬೋದು, ಹೆಣ್ಮಕ್ಳನ್ನ ಮನೆಗೆ ಕರೆಯೋ ವಿಚಾರವಾಗಿರ್ಬೋದು, ಅತ್ತೆ ಮಾವನ ನೋಡ್ಕೊಳ್ಳೋ ವಿಚಾರ ಆಗಿರ್ಬೋದು, ಒಂದು ಮಾತು ಬರ್ಬೋದು, ಒಂದು ಮಾತು ಹೋಗ್ಬೋದು. ಒಂದು ಮಾತು ಅನ್ನಿಸ್ಕೊಂಡವರು ಯಾವತ್ತೂ ಕೀಳಾಗೋದಿಲ್ಲ, ಯಾವತ್ತೂ ಕೀಳಾಗೋದಿಲ್ಲ. ಒಂದು ಮಾತು ಬೈದವರು ಯಾವತ್ತೂ ಅವ್ರಿಗಿನ ದೊಡ್ಡ ಕಿರೀಟ ಕೊಡೋದಿಲ್ಲ. ಇವತ್ತು ಒಬ್ಬರು ಬೈತಾ ಇದ್ದಾರೆ, ನಿಮ್ದೇನು ತಪ್ಪಲ್ಲ ತಪ್ಪಿಗೆ ಬೈತಾ ಇದ್ದಾರೆ, ನೀವು ಸುಮ್ಮನೆ ಇದ್ದೀರಾ ಅಂತಂದಾಗ ನಿಮ್ಮ ಮನಸ್ಸಿಗೆ ನೋವು ಆಗ್ಬೋದು. ಆದರೆ ಆ ಮನುಷ್ಯನ ಯೋಗ್ಯತೆ ಏನು ಅಂತ ಮುಂದೊಂದು ದಿನ ಗೊತ್ತಾಗುತ್ತೆ. ಆದರೆ ಆ ಕ್ಷಣಕ್ಕೆ ನಾವು ಬುದ್ಧಿನ ಕೈಲಿ ಕೊಟ್ಟು ತಿರುಗಿ ಮಾತಾಡ್ತೀವಿ. ಆಮೇಲೆ ಕೆಲವೊಂದು ಕರ್ತವ್ಯಗಳನ್ನು ನಿಭಾಯಿಸೋದಿಲ್ಲ. ನಾದ್ನಿದ ಆಗಲಿ, ಅತ್ತಿಗೆದಿರ್ಗಾಗಲಿ, ಅತ್ತೆ ಮಾವನಿಗಾಗಲಿ ಕೆಲವೊಂದು ಮಾತುಗಳು, ಅನ್ನಬಾರದಂತಹ ಮಾತುಗಳು, ಆಡಬಾರ್ದಂತಹ ಮಾತುಗಳು ಎಲ್ಲನೂ ಆಡ್ತೀವಿ. ಮೊದಲನೇದಾಗಿ ನಾನು ಮಾಡಿದೆ, ನಾನು ಊಟ ಕೊಟ್ಟೆ, ನಾನು ತಿಂಡಿ ಕೊಟ್ಟೆ, ನಾನು ಅವ್ರು ಚೆನ್ನಾಗಿ ನೋಡಿಕೊಂಡ್ರೆ ಅಂತ ಹೇಳ್ತಿರಲ್ಲ, ಈ ನಾನು ಅನ್ನೋ ಅಕ್ಷರ ಯಾರಿಂದ ಬಂತು? ಅತ್ತೆ ಮಾವನಿಂದಲೇ. ಅತ್ತೆ ಮಾವ ಅವರಿಬ್ಬರು ಸಂಸಾರ ಮಾಡಿ ಒಂದು ಕುಡಿ ಕೊಟ್ಟಿದ್ದಕ್ಕೆ ತಾನೇ ನಾವು ಪಕ್ಕಕ್ಕೆ ಗಂಡ ಅಂತ ಒಬ್ಬ ವ್ಯಕ್ತಿ ನಮ್ಮ ಹತ್ರ ಬಂದಿದ್ದು, ಹೌದಲ್ವಾ? ಆ ನಾನು ಅನ್ನೋ ಬದಲು ನಮ್ಮ ಅತ್ತೆ ಮಾವ ನೋಡಿಕೊಂಡೆ, ನಾ ನೋಡಿಕೊಂಡೆ ಅಂತಿರಲ್ಲ, ಯಾರು ನೋಡ್ಕೋತೀರಾ? ನಾವು ಒಂದೇ ಮಾತಲ್ಲ ಯಾರ ತಿಟೆ ನೋಡ್ಕೋತೀಯವ ನೀನು ನನ್ನ ಅಂತ ಕೇಳ್ತಾರೆ ವಯಸ್ಸಾದ ಅತ್ತೆ ಮಾವ. ಹೌದು, ಇವತ್ತು ನನ್ನ ಮನೆ ನನ್ನ ಜವಾಬ್ದಾರಿ ಅಂತಂದರೆ ನೀನು ಯಾಕೆ ತಂದು ತರಬೇಕಾಗಿತ್ತು? ನೀನಲ್ದರೆ ಇನ್ನೊಬ್ಬ ಮದುವೆ ಮಾಡ್ಕೊಂಡು ಹೋಗ್ತಿದ್ದ, ನೀನೇ ಸೊಸೆ ಬೇಕು, ನೀನೇ ಮದುವೆ ಮಾಡ್ಕೋಬೇಕು, ನನ್ನ ಮನೆಗೆ ತಂದಿಲ್ವಾ ಅಂತ ಹೇಳ್ಬೋದು. ನೀವು ಇನ್ನೊಬ್ಬರು ಮನೆ ಸೊಸೆ ಆದ್ರೂ ಆ ಮನೇಲೂ ಸಹ ನಾನು ಅಂತ ಅನ್ನೋಕ್ಕಾಗೋದಿಲ್ಲ ಅಲ್ವಾ? ನಾನಾದರೂ ಅಷ್ಟೇ, ಇನ್ನೊಬ್ಬರಾದರೂ ಅಷ್ಟೇ. ಇರಲಿ ಬಿಡಿ, ಈಗ ಮಾತಾಡೋಣ. ಕೆಲವೊಂದು ಜವಾಬ್ದಾರಿಗಳನ್ನ ನಾವು ನಿಭಾಯಿಸಲೇಬೇಕಾಗತ್ತೆ. ಅತ್ತೆ ಮಾವ ನೋಡ್ಕೋದಾಗಿರ್ಬೋದು, ಅಥವಾ ಅದಕ್ಕೆ ನಾದಿನೀರ ಸಾಧ್ಯವಾದಷ್ಟು ಶಕ್ತಿ ಮೀರಿ ನಿಮ್ಮ ಪ್ರಾಪರ್ಟಿ ಕೊಡಿ ಅಂತ ನಾನು ಹೇಳೋದಿಲ್ಲ.
ನೀವು 500 ರೂಪಾಯಿ ಸೀರೆ ತೊಗೊಬರೋದಕ್ಕೆ 5,000 ರೂಪಾಯಿ ಸೀರೆ ತೊಗೊಬನ್ನಿ ಅಂತ ಹೇಳೋದಿಲ್ಲ, ಖಂಡಿತ ಹೇಳೋದಿಲ್ಲ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಹಬ್ಬ ಹರಿದಿನಗಳಿಗೆ ಕರೆಯೋದು, ಅರ್ಶಿನ ಕುಂಕುಮ ಕೊಡೋದು, ಸಾಧ್ಯ ಆದರೆ ವರ್ಷಕ್ಕೊಂದ್ಸಲಿ ಒಂದು ರವಕೆ ಕಣ ಅಥವಾ ಒಂದು ಸೀರೆ ಕೊಡೋದು, ಒಂದು ಪ್ರೀತಿಯಿಂದ ಮಾತಾಡೋದು. ಕೈಲಿ ಸಹಾಯ ಮಾಡೋಕ್ಕಾಗಲಿಲ್ಲ ಅಂದ್ರೂ ಬಾಯಿಂದ ಕೇಳಿದಾಗ ಆ ಮಾತೇ ಬೇರೆ. ಹೌದು, ಅಯ್ಯೋ ಅವನ ಕೈಯಲ್ಲಿ ಸಹಾಯ ಮಾಡೋಕ್ಕಾಗಲಿಲ್ಲ, ಬಾಯಲ್ಲಾರ ಹೇಳ್ಬೋದಾಗಿತ್ತಲ್ಲ. ಹೌದು, ಹೇಳ್ಬೋದು. ಎಷ್ಟೋ ಜನ ಅಂದ್ಕೊಳ್ತೀವಿ, ನಾವು ಅಂದ್ಕೊಳ್ತೀವಿ, ಒಂದು ಮಾತು ಹೇಳಿದರೆ ನಮ್ಗೆ ಎಷ್ಟು ಸಮಾಧಾನ ಆಯ್ತಿತ್ತು ಅಂತ. ಕಷ್ಟ ಆಗಲಿ ಸುಖ ಆಗಲಿ, ನಿಮ್ಮ ಕೈ ಸಹಾಯ ಮಾಡೋಕ್ಕಾಗಲಿಲ್ಲ ಅಂದ್ರೂ ನಾಲ್ಕು ಮಾತಾಡಿ ಅವ್ರ ಕಷ್ಟದ ಭಾರವನ್ನು ಕಡಿಮೆ ಮಾಡಬಹುದು. ಕೆಲವೊಂದು ತಿಳುವಳಿಕೆ ಮಾತುಗಳನ್ನು ಹೇಳ್ಬೋದು. ಏಕೆಂದರೆ ಕುಟುಂಬ ಅಂತಂದಾಗ ಅಲ್ಲಿ ಅತ್ತೆ ಮಾವನ ಜೊತೆಯಲ್ಲಿ, ಅತ್ತೆ ಮಾವ ಯಾರಿಗೆ ಜನ್ಮ ಕೊಟ್ಟಿರ್ತಾರೋ, ತಂದೆ ತಾಯಿ ಯಾರು ಜನ್ಮ ಕೊಟ್ಟಿರ್ತಾರೋ ಅದೇ ಸೇರಿದ್ರೆ ಮಾತ್ರ ಕುಟುಂಬ ಆಗೋದು. ಅತ್ತೆ ಮನೆ ಕಡೆಯವರು ತಾಯಿ ಮನೆ ಕಡೆಯವರು ಸೇರಿದ್ರೇ ಕುಟುಂಬ ಆಗೋದು. ಹೌದು ಸ್ನೇಹಿತರೆ, ಈ ಒಂದು ಕೆಲವೊಂದು ಶಾಪಗಳು ತಗೊಳ್ತೀವಿ ಅತ್ತಿಗೆದಿರ ಹತ್ರ, ನಾದಿನಿಯರ ಹತ್ರ, ಅತ್ತೆ ಮಾವನ ಹತ್ರ ಶಾಪಗಳು ತಗೊಳ್ಳೋದು. ಅತ್ತೆ ಮಾವ ಒಂದು ಮಾತು ಬೈಬೋದು, ನಮ್ಮ ತಾಯಿ ಬಗ್ಗೆ ಆಗಲಿ ನಮ್ಮ ತಂದೆ ಬಗ್ಗೆ ಆಗಲಿ, ಕೆಟ್ಟ ಕೊಳಕ ಬರುತ್ತೆ, ಅಮ್ ಅಮ್ ಬಾ ಬಿ ಡಿ ಇದೆಲ್ಲ ಬರುತ್ತೆ. ಅಂದಾಗ ಖಂಡಿತ ಅದನ್ನು ಮನಸ್ಸು ನೋವು ಮಾಡ್ಕೋಬೇಡಿ. ನಮ್ಮ ತಂದೆ ಆದರೂ ಬೈತಿರ್ಲಿಲ್ವಾ ಅಂದ್ಕೊಂಡು ಅದನ್ನು ಕಿವಿ ಈ ಕಡೆಯಿಂದ ಕಿವಿ ಒಳಗಡೆನೇ ತಗೋಬೇಡಿ. ಈ ಕಡೆ ಕಿವಿ ಕೇಳಿ ಈ ಕಡೆ ಕಿವಿ ಬಿಡಿ ಅಂತ ನಾನು ಹೇಳೋದಿಲ್ಲ, ಕಿವಿ ಹತ್ರನೇ ತಗೊಳಕ್ಕೆ ಹೋಗಬೇಡಿ ಖಂಡಿತ. ಅಂದ್ರೆ ಅಂದ್ಕೊಳ್ತಾರೆ, ಒಂದಿನ ಅಂತಾರೆ, ಎರಡು ದಿನ ಅಂತಾರೆ, ಮೂರನೇ ದಿನ ಅವರೇ ಅವಳು ಎಷ್ಟು ಅಂದರೂ ಅವ್ರು ಅಷ್ಟೇ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತಾರೆ. ಟೈಮು ಸರಿಯಾಗಿ ಊಟ, ಅವ್ರ ಕಷ್ಟ ಸುಖ ಅಂದರೆ ಅವ್ರ ಮಾತ್ರೆ ಔಷಧಿ ಆಗ್ಬೋದು, ಅದು ಅನಾರೋಗ್ಯ ಸಂಬಂಧಪಟ್ಟಿರೋ ಹಾಗೆ ಟೈಮು ಸರಿಯಾಗಿ ಅವ್ರಿಗೆ ತಕ್ಕಂಗೆ ಒಂಚೂರು ಅಡುಗೆ ಮಾಡಿಕೊಡೋದು ಕಷ್ಟನೇ. ಹೌದು, ಗಂಡ ಮಕ್ಕಳು ಎಲ್ಲ ಸಮಾಧಾನ ಮಾಡಿಕೊಂಡು ಸರಿ ಮಾಡೋದು ಕಷ್ಟನೇ, ಆದರೂ ಮಾಡಬೇಕಾಗತ್ತೆ. ಹೌದು ಸ್ನೇಹಿತರೆ, ಈ ಒಂದು ತಪ್ಪುಗಳಿಂದ ಅವ್ರು ಹಾಕೋ ಶಾಪಗಳು, ಅವ್ರು ಹಾಕೋ ನಿಟ್ಟುಸಿರು, ಅವ್ರ ಮನಸ್ಸಲ್ಲಿ ಕೊರಗ್ತಾರೆ ಗೊತ್ತಾ. ಆ ಒಂದು ಆ ಆಸ್ತಿನ ಸಂಪಾದನೆ ಮಾಡಬೇಕಾದ್ರೆ ನಿಮ್ಮ ಹಾಗೆ ಅವರು ಬೆವರು ಸುರಿಸಿರ್ತಾರೆ. ಇವತ್ತು ನೀವು ಬೆವರು ಸುರಿಸಿದ್ರೆ ಅವರ ರಕ್ತ ಸುರಿದೇ ಸಂಪಾದನೆ ಮಾಡಿರ್ತಾರೆ. ಎಷ್ಟು ನೋವುಗಳಿರುತ್ತೆ, ಎಷ್ಟೋ ದಿನ ಹಸ್ಕೊಂಡಿರ್ತಾರೆ, ಎಷ್ಟೋ ಜನಗಳ ಕೈ ಮಾತುಗಳನ್ನು ಕೇಳಿರ್ತಾರೆ. ಆ ಮಕ್ಕಳನ್ನ, ಆ ಮಗನ ಸಾಕಿ ನಿಮಗೆ ನಿಮ್ಮ ಪಕ್ಕಕ್ಕೆ ನೀವು ಕಳಿಸ್ಬೇಕಾದ್ರೆ, ನಿಮ್ಮ ಗಂಡನಾಗಿ ಬರಬೇಕಾದ್ರೆ ಅದರಿಂದ ಎಷ್ಟು ನೋವುಗಳಿರುತ್ತೆ, ಎಷ್ಟು ಅವಮಾನಗಳಿರುತ್ತೆ, ಅದನ್ನೆಲ್ಲ ಖಂಡಿತ ನೆನೆಸ್ಕೊಳ್ಳಿ. ಆ ನಿಟ್ಟುಸಿರು ಏನಿರುತ್ತೋ, ಆ ಶಾಪ ಏನಿರುತ್ತೋ ಖಂಡಿತ ತಟ್ಟೆ ಬಿಡೋದಿಲ್ಲ. ಅವರು ಸುಖವಾಗಿ ಏನೇ ಆದ್ರೂ ಮನುಷ್ಯನಿಗೆ ಒಂದು ಮಗುವಿನ ತಾಯಿಯಾಗಿ ಆ ತಾಯಿ ಮಗುನ ಬೆಳೆಸಿ ಅವನು ಮದುವೆ ಮಾಡಿ ಆ ಸೊಸೆ ಕೈಲಿ ಒಂದು ಲೋಟ ನೀರು ಈಸ್ಕೊಂಡು ಕುಡಿಯೋದು ಅಂತಂದರೆ ಎಷ್ಟು ಹರಸಾಹಸ ನೋಡಿ. ಹೌದು, ಈ ತಪ್ಪನ್ನು ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಸಾಧ್ಯ ಆದಷ್ಟು ಅತ್ತೆ ಮಾವಂಗೆ ರುಚಿಗೆ ತಕ್ಕಾಗೆ ಅವ್ರ ಅಳತೆಗೆ ಒಂದಿಷ್ಟಾದರೂ, ಅಷ್ಟಲ್ದಿದ್ರೂ ಒಂದಿಷ್ಟಾದರೂ ಅಡುಗೆ ಮಾಡಿ ಹಾಕಿ. ಅವ್ರಿಗೆ ಅನಾರೋಗ್ಯ ಸಂಬಂಧಿಸಿದಂತೆ ಏನಾದರೂ ತೊಂದರೆಗಳಿದ್ದರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ತೋರಿಸಿ.
ಇನ್ನು ಅತ್ತಿಗೆ ನಾದಿನೀರು ನೀವು ವರ್ಷ ಪೂರ್ತಿ ಕರೆಯೋದು ಬೇಡ, ಖಂಡಿತವಾಗ್ಲೂ ವರ್ಷಕ್ಕೊಂದ್ಸಲ ಕರೆದು ಅರ್ಶಿನ ಕುಂಕುಮ ಕೊಟ್ಟು ನಗನಗ್ತಾ ಸಿಹಿ ಊಟ ಮಾಡಿ ಕಳಿಸಿ. ಬೇರೆಯವರು ಹೇಳ್ಕೊಡೋ ಚಾಡಿ ಮಾತನ್ನು ಕೇಳೋಕೆ ಹೋಗ್ಬಿಡಿ. ಯಾರ್ದೋ ಮಾತು ಯಾರ ಹತ್ರನೋ ಅಂದಿದ್ದಾರೆ ಅಂದ್ಕೊಂಡು ಅತ್ತಿಗೆ ನಾದಿನೀರ ಹತ್ರ ಮಾತು ಬಿಡೋದು, ಮುನಿಸ್ಕೊಳ್ಳೋದು ಮಾಡೋಕೆ ಹೋಗ್ಬಿಡಿ. ಏನೇ ಇದ್ರೂ ಮಾತಲ್ಲೇ ಎಲ್ಲ ಇರುತ್ತೆ. ಆ ಒಂದು ಮಾತಲ್ಲಿ ಆ ಮಾತನ್ನು ಕೆಟ್ಟದಾಗೂ ಮಾತಾಡ್ಬೋದು, ಕೋಪದಿಂದನೂ ಮಾತಾಡ್ಬೋದು, ಸಂಬಂಧಗಳನ್ನು ಕಡ್ದಾಕೋ ಹಂಗೆ ಮಾತಾಡ್ಬೋದು ಒಂದೇ ಮಾತುಗಳಿಂದ. ಆ ಒಂದು ಮಾತನ್ನು ಬೇರೆ ಬೇರೆ ರೀತಿಯಲ್ಲೂ ಕೋಪ, ಸಿಟ್ಟು, ಹೊಟ್ಟೆ ಕಿಚ್ಚು ಈ ರೂಪದಲ್ಲೂ ಸಹ ಮಾತಾಡ್ಬೋದು. ಎಲ್ಲ ಮಾತಲ್ಲೇ ಅಡಗಿದೆ. ಖಂಡಿತವಾಗ್ಲೂ ಸಂಬಂಧಗಳನ್ನು ಉಳಿಸ್ಕೊಂಡ್ರೆ ಮಾತ್ರ ಅದು ಕುಟುಂಬ ಅಂತ ಸೇರುತ್ತೆ. ಆ ಶಾಪಗಳು ತಗೊಂಡಾಗ ಏನಾಗುತ್ತೆ, ನಮ್ಮ ಮಕ್ಕಳಿಗೆ ಯಾವ ಓದೋಕ್ಕಾಗಲ್ಲ, ನಮ್ಮ ಮಕ್ಕಳು ಓದಿದ್ರೂ ಒಳ್ಳೆ ಮಾರ್ಕ್ಸ್ ತೆಗೆಯೋದಿಲ್ಲ, ಒಳ್ಳೆ ಮಾರ್ಕ್ಸ್ ತಗೊಂಡ್ರು ಕೆಟ್ಟ ದಾರಿ ಹಿಡಿತವೆ ಮಕ್ಕಳುಗಳು. ಕಾಲೇಜಲ್ಲಿ ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಕ್ಕಲ್ಲ, ಸೀಟ್ ಸಿಕ್ಕಿದ್ರೆ ಸರ್ಗಳೇ ಸರಿಯಾಗಿ ಬರೋದಿಲ್ಲ. ಆಮೇಲೆ ಮಗನಿಗೆ ಏನಾದರೂ ಅನಾರೋಗ್ಯ ಸಮಸ್ಯೆಗಳು, ಆಮೇಲೆ ಏನೋ ಒಂದು ಅವಘಡಗಳು, ತೊಂದರೆಗಳು ಆಗೋದು. ಒಂದು ಸಲ ಪ್ರಯತ್ನ ಪಡೋದಕ್ಕೆ 10 ಸಲ ಪ್ರಯತ್ನ ಪಟ್ಟರೂ ಆಗೋದಿಲ್ಲ. ಇವೆಲ್ಲ ಅಡೆತಡೆಗಳಾಗೋದು, ಮೋಸ ಹೋಗೋದು, ದುಡ್ಡು ಕೊಟ್ಟು ಮೋಸ ಹೋಗೋದು, ಅವಮಾನಗಳು. ನೀವೇ ತಪ್ಪು ಮಾಡದೇ ಇದ್ದರೂ ಸಹ ಬೇರೆ ಯಾರೋ ಮಾಡಿರೋ ತಪ್ಪಿಗೆ ಅವಮಾನಗಳು, ಅಪಮಾನಗಳು, ಶಿಕ್ಷೆಗಳನ್ನು ಅನುಭವಿಸೋದು. ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಇದ್ದಕ್ಕಿದ್ದಂಗೆ ಮನಸ್ಸಿಗೆ ದುಃಖ ಆಗುತ್ತೆ, ಇದ್ದಕ್ಕಿದ್ದಂಗೆ ನೋವಾಗುತ್ತೆ, ಎಲ್ಲ ಆಗುತ್ತೆ. ಯಾಕೆ, ಏನಾಯಿತು, ನಾನು ಯಾರಿಗೆ ಅನ್ಯಾಯ ಮಾಡಿದ್ದೀನಿ ಅಂತ ಯೋಚನೆ ಮಾಡ್ಬೋದು. ಆದರೆ ನಾವು ಅತ್ತೆ ಮಾವನಿಗೆ ಮಾಡಿರೋ ಅನ್ಯಾಯನ ಖಂಡಿತ ಎಲ್ಲ ಮರ್ತಿರ್ತೀವಿ, ಎಲ್ಲನೂ ಮರ್ತಿರ್ತೀವಿ. ನಮ್ಮ ಮಕ್ಕಳನ್ನ ಸಾಕೋ ಬರೋದ್ರಲ್ಲಿ ನಮ್ಮ ಅತ್ತೆ ಮಾವನ ಹೊಟ್ಟೆ ಒರೆಸಿರೋದು, ಅತ್ತಿಗೆ ನಾದಿನಿಯರ ಹೊಟ್ಟೆ ಒರೆಸಿರೋದು ಖಂಡಿತ ಮರ್ತಿರ್ತೀವಿ. ಒಂದ್ಸಲ ನೆನಪು ಮಾಡ್ಕೊಳ್ಳಿ. ಯಾವತ್ತು ಅತ್ತೆ ಮಾವ ಶಾಪ ತಗೋತೀವೋ, ಅತ್ತೆ ಮಾವ ನಿಟ್ಟುಸಿರು ಆ ಮನೇಲಿ ಇರುತ್ತೋ, ಅತ್ತೆ ಮಾವನ ಅಯ್ಯೋ ಹಸು ಅನ್ಸಿರ್ತೀವೋ, ಆ ಮನೆ ನಾವು ಏಳಿಗೆ ಆಗೋಕ್ಕೂ ಆಗಲ್ಲ. ಯಾವುದೇ ದೇವ್ರ ಪೂಜೆ ಮಾಡಲಿ, ಎಷ್ಟೇ ವ್ರತಗಳನ್ನು ಮಾಡಲಿ, ಎಷ್ಟೇ ಸಾವಿರಾರು ದೇವಸ್ಥಾನಗಳಿಗೆ ಹೋದ್ರೂ ಖಂಡಿತವಾಗ್ಲೂ ನಮಗೆ ಒಳ್ಳೇದಾಗೋದಿಲ್ಲ. ನಾದಿನೀರು ಅನ್ಬೋದು, ತೆಗೆದುಕೊಟ್ಟಿರೋ ಸೀರೆ ಚೆನ್ನಾಗಿಲ್ಲ, ಕಡಿಮೆ ರೇಟು ಸೀರೆ ತೆಗೆದುಕೊಟ್ಟಿದ್ದಾಳೆ, ಬಣ್ಣ ಹೋಗೋ ಸೀರೆ ತೆಗೆದುಕೊಟ್ಟಿದ್ದಾಳೆ, ಅವಳಿಗೇನು ಬೇಕಾದಂಗೈತೆ, ನಮ್ಮ ಕಷ್ಟ ಸುಖಕ್ಕೆ ಆಗ್ಬೋದಾಗಿತ್ತು ಅಂತ. ಖಂಡಿತ ಅದು ಯಾವುದೂ ಮನಸ್ಸಿಗೆ ಹಾಕ್ಕೋಬೇಡಿ. ನೀವು ಮಾಡೋ ಕರ್ತವ್ಯನ ಮಾಡಿ. ಅವರು ದುಡ್ಡು ಲೆಕ್ಕ ಹಾಕಿದ್ರೆ ಅವರೇ ಹೋಗ್ತಾರೆ. ನಿಮ್ಮ ಕರ್ತವ್ಯನ ಮಾಡಿ ಕೈ ಬಿಟ್ಬಿಡಿ. ಅವ್ರು ಏನೇ ಅಂದ್ರಿ ಬೇರೆ ಜೊತೆ ಮಾತಾಡಿದರೂ ಸಹ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಅರ್ಥ ಆಯ್ತಾ? ಹಾಗೆ ನಾನು ಹುಣ್ಣಿಮೆ ದಿನ ನಾನು ನನ್ನ ದತ್ತಗುರು ಸದಾನಂದರ ಆಶ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ವಿಡಿಯೋ ಕ್ಲಿಪ್ ತಗೊಂಡಿದ್ದೆ. ಇದು ಔದುಂಬರ ವೃಕ್ಷ. ಇಲ್ಲಿ ಏನಾದರೂ ತುಪ್ಪದ ದೀಪ, ಬೆಲ್ಲದ ದೀಪ ಅಥವಾ ತಂಬಿಟ್ಟಿನ ದೀಪವನ್ನು ಆರತಿ ಮಾಡೋದ್ರಿಂದ ನಮ್ಮ ಕಷ್ಟ ಬಗೆಹರಿಯುತ್ತೆ, ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗುತ್ತೆ. ಆದರೆ ಮನೆಯಲ್ಲಿ ನಾನು ಹೇಳ್ದಂಗೆ ಮುಖ್ಯವಾಗಿ ನಾನು ನಮ್ಮ ಅತ್ತೆ ಮಾವ ತಪ್ಪುಗಳನ್ನು ಮಾಡ್ತೀವಿ, ಆ ತಪ್ಪನ್ನು ತಿದ್ಕೊಂಡು ಹೋಗೋಣ ಮುಂದಕ್ಕಾದ್ರೂ. ಗಂಡನ್ನ ಬೈಯೋದು ಅಥವಾ ಶಾಪ ಹಾಕೋದು, ಏನೋ ಗಂಡ ಒಂದು ನಾವು ಕೇಳ್ದಂಗೆ ಹೇಳ್ದಂಗೆ ನಡ್ಕೊಳ್ಳಿಲ್ಲ, ನಾವು ಕೇಳಿದ್ದ ಕೊಡಿಸ್ಲಿಲ್ಲ ಅಂದ್ಕೊಂಡು ನಮ್ಮ ಮನಸ್ಸಲ್ಲೇ ಶಾಪ ಹಾಕ್ಕೊಳ್ಳೋದು, ಮಕ್ಕಳನ್ನ ಶಾಪ ಹಾಕ್ಕೊಳ್ಳೋದು, ಮಕ್ಕಳಿಗೆ ಒಯ್ತಾ ಬತ್ತಾ ಹೊಡೆಯೋದು, ಕೈಯಲ್ಲಿ ಬಾಯಲ್ಲಿ ಕಿವುಚೋದು, ಅಂದರೆ ಗಿಂಡೋದು ಅಂತ ಮಾಡ್ತೀವಲ್ಲ, ಆ ಥರ ಮಾಡೋದು, ಅತ್ತೆ ಮಾವನ ಶಾಪ ಹಾಕೋದು. ಕೆಲವ್ರುಗಳನ್ನ ನೋಡಿದ್ದೀವಿ, ಯಾವ ಥರ ಶಾಪ ಹಾಕ್ತಾರೆ ಅಂತಂದರೆ, ರೋಡಲ್ಲಿ ನಿಂತ್ಕೊ ಬೈಯೋದು ಅಂತಂತಲ್ಲ, ನಾನು ಯಾಕೆ ನೋಡ್ಕೋಬೇಕು, ಇನ್ನೊಬ್ಳು ಸೊಸೆ ಇಲ್ವಾ ನೋಡ್ಕೋತಾಳೆ ಹಾಕು, ನಾನು ಯಾಕೆ ತಂದ್ಕೊಳ್ಳಿ, ನಾನೊಬ್ಬನ ಮಗನೇ ಎತ್ತಿರೋದು, ಇನ್ನೊಬ್ಬನ ಮಗನ ಎತ್ತಿಲ್ವ ಹೋಗು ಅಂತನ್ನೋದು. ಎಲ್ಲನೂ ಮಗಳು ನೋಡ್ಕೋದು, ಮಗಳಿಲ್ವ ನಿನಗೆ, ಮಗಳು ಮನೆಗೆ ಹೋಗಿರೋದು, ನಾನು 4 ದಿವಸ ಅನ್ನ ಹಾಕ್ತೀನಿ, ಅವಳು 4 ದಿವಸ ಅನ್ನ ಹಾಕ್ತಾಳೆ ಅಂತನ್ನೋದು. ಇದನ್ನೆಲ್ಲ ಮಾಡಿದಾಗ ನಾವು ಯಾವ ದೇವ್ರಿಗೆ ಹೋದರೂ ಯಾವ ಗುರುಗಳು ಹತ್ರ ಹೋದ್ರೂ ಖಂಡಿತವಾಗ್ಲೂ ಕೈ ಹಿಡಿಯೋದಿಲ್ಲ ಸ್ನೇಹಿತರೆ. ಗುರುವು ಹೇಳೋದೊಂದೇ, ತಂದೆ ತಾಯಿಯೇ ದೇವರು. ನನ್ನ ಹತ್ರ ಬರೋ ಬದಲು ಫಸ್ಟ್ ಅವರನ್ನು ಸಮಾಧಾನ ಮಾಡಿ, ಅವರು ಪ್ರೀತಿ ಕೊಡಿ ಅಂತ. ಎಷ್ಟೋ ಜನಗಳಿಗೆ 100ರಲ್ಲಿ ಪಾಪ ಅಂದರೆ 1% ಅಥವಾ 2% ಅತ್ತೆ ಮಾವನಿಂದ ತೊಂದರೆ ಆಗಿದೆ, ಅನ್ಯಾಯ ಆಗಿದೆ, ಮೋಸ ಆಗಿದೆ. ಎಲ್ಲ ಆಸ್ತಿನೂ ಮಗಳಿಗೆ ಬರೆದ್ಬಿಟ್ಟಿದ್ದಾರೆ, ಇಲ್ಲ ಎಲ್ಲ ಆಸ್ತಿನೂ ಇನ್ನೊಬ್ಬ ಮಗನ ಹೆಸರು ಮಾಡಿಬಿಟ್ಟಿರ್ತಾರೆ, ಹೌದಲ್ವ? ಅಥವಾ ಚೆನ್ನಾಗಿ ನೋಡಿಕೊಂಡ್ರು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂತ ಹೇಳೋರು 100ರಲ್ಲಿ ಒಬ್ಬರೋ ಇಬ್ಬರು ಅಷ್ಟೇ ಹೊರತು ಇನ್ನು ಜಾಸ್ತಿ ಜನಗಳಿಂದ, ಸೊಸೆಯರಿಂದನೇ ಮಕ್ಕಳಿಂದನೇ ನೋವುಗಳನ್ನು ಅನುಭವಿಸಿರ್ತಾರೆ. ನಾವು ಯಾವತ್ತೂ ನಮ್ಮ ಅತ್ತೆ ಮಾವನಿಗೆ ನಮ್ಮ ಕರ್ತವ್ಯವನ್ನು ಮಾಡ್ತೀವೋ, ಅತ್ತೆ ಮಾವನ ನಮ್ಮ ತಂದೆ ತಾಯಿಗಿಂತ, ತಂದೆ ತಾಯಿ ಅನ್ನೋ ತಂದೆ ತಾಯಿ ಸ್ಥಾನ ಯಾರೂ ತುಂಬೋಕ್ಕಾಗಲ್ಲ. ತಂದೆ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಳ್ಳಿ ಅಂತಲೇ ಹೇಳಲ್ಲ. ನಿಮ್ಮ ಹೊಟ್ಟೆಲಿ ಹುಟ್ಟಿರೋ ಮಕ್ಳಿಗೆ ಯಾವ ರೀತಿ ಪ್ರೀತಿ ತೋರಿಸ್ತೀರೋ ಅದರಲ್ಲಿ ಅರ್ಧ ಭಾಗ ಪ್ರೀತಿ ಅತ್ತೆ ಮಾವನ್ ಕೊಟ್ಬಿಟ್ರು ನಿಜವಾಗ್ಲೂ ನಿಮ್ಮ ಮನೆ ಏಳಿಗೆ ಆಗುತ್ತೆ. ಭಗವಂತ ಅನ್ನೋನೊಬ್ಬ ನೋಡ್ತಿರ್ತಾನೆ. ಹೌದು, ಅವ್ರು ಹಾಕೋ ಶಾಪ, ಅವ್ರ ನೋವು, ಅವ್ರ ಕಣ್ಣೀರು, ಅವ್ರ ಸಂಕಟ ಎಲ್ಲ ಆ ಮನೆಯಲ್ಲೇ ಇರುತ್ತೆ, ಆ ಮನೆಯಲ್ಲೇ ಸುತ್ತಾಡ್ತಾ ಇರುತ್ತೆ. ಮೊಮ್ಮಕ್ಕಳಿಗೆ ತಿಳ್ಕೊಂಬಿಡಿ, ಮೊಮ್ಮಕ್ಳಿಗೆ ತಾಕುತ್ತೆ, ಮಗನ ತಾಕಲ್ಲ, ಸೊಸೆ ತಾಕಲ್ಲ, ಮೊಮ್ಮಕ್ಕಳು ತಾಕುತ್ತೆ. ಕಟ್ಟಿಟ್ಟ ಬುತ್ತಿ ನಾವೇ ನೋಡಿದ್ದೀವಿ ಸ್ನೇಹಿತರೆ, ಆಯಿತಾ? ಹಾಗೆ ನಾನು ಗುರುಗಳ ಆಶ್ರಮದಿಂದ ಅರ್ಚನೆ ಮಾಡಿರೋ ಹೂವನ್ನು ತಂದಿದ್ದೆ. ಇದನ್ನು ನಾನು ಅರ್ಶಿಣದ ಬಟ್ಟೆ ಮಾಡಿ ಅದನ್ನು ಹಾಕಿ ನಾನು ದೇವರಿಗೆ ನಾನು ಅಂದರೆ ಮುಂದ್ಗಡೆ ಬಾಗಿಲಿಗೆ ಕಟ್ತೀನಿ. ಹಳೆಯ ಹೂವನ್ನು ತಗೊಂಡೋಗ್ಬಿಟ್ಟು ಗದ್ದೆಗೆ ಹಾಕ್ತೀನಿ ನಾನು. ಇಲ್ಲಿವರೆಗೂ ಯಾವುದೇ ಒಂದು ಬೆಳೆ ಬೆಳಿಬೇಕಾದ್ರೆ ನನಗೆ ಕೈ ಕೊಟ್ಟಿಲ್ಲ ಭಗವಂತ. ಎಲ್ಲ ಬೆಳೆನೂ ತುಂಬ ಚೆನ್ನಾಗಿ ಬಂದಿದೆ. ಭತ್ತ ಆಗಿರ್ಬೋದು, ಕಾಳು ಕಡ್ಡಿ ಆಗಿರ್ಬೋದು. ಹೌದು, ನೀವು ಇದೇ ಥರನೇ ಮಾಡಿ. ಮನೆಯಲ್ಲಿ ದೃಷ್ಟಿದೋಷ, ಗಾಳಿ ಗ್ರಹಚಾರಗಳು ಇದ್ದರೆ ಖಂಡಿತ ಹೋಗುತ್ತೆ. ಸಿಂಪಲ್ಲಾಗಿ ನಾನು ಇದೇ ಥರನೇ ಪೂಜೆ ಮಾಡೋದು. ನಾವು ಗುರುಗಳ ಆಶ್ರಮಕ್ಕೆ ಹೋಗೋದಾಯ್ತಾ, ನಾವು ಇಷ್ಟಪಟ್ಟಿರೋ ಪೂಜೆಗಳನ್ನೆಲ್ಲ ಮಾಡಿದ್ರೆ ಆಯಿತಾ, ಅತ್ತೆ ಮಾವ ನೋಡಿಕೊಂಡ್ರು ಆಯಿತಾ, ನಮ್ಗೆ ಹಂಗೆ ಮಾಡಿಬಿಟ್ರೆ ನಾವೆಲ್ಲ ಏಳಿಗೆ ಆಗ್ತೀವ ಅಂದರೆ ಖಂಡಿತ ಏಳಿಗೆ ಆಗ್ತೀವಿ. ಅತ್ತೆ ಮಾವನ ಆಶೀರ್ವಾದ ಇದೆಯಲ್ಲ, ಎಲ್ಲ ದೇವರಿಗಿಂತನೂ ಮಿಗಿಲಾಗಿದ್ದು. ಅದರ ಜೊತೆಗೆ ಇನ್ನೊಂದು ಸಣ್ಣ ತಪ್ಪು, ಅದೇನು ಗೊತ್ತಾ? ನಮ್ಮ ಮನೆ ದೇವರು ಒಂದು ಹೆಣ್ಣು ದೇವರು, ಗಂಡು ದೇವರು ಅಂತ ಇರುತ್ತೆ. ಆ ಹೆಣ್ಣು ದೇವರು ಗಂಡು ದೇವರು ಇರೋ ಸಂಬಂಧ ಏನು? ಈಗ ನಮ್ಮ ಮನೆ ದೇವರು ತಿಮ್ಮಪ್ಪ, ಹೂಮಾಲಮ್ಮ. ನಾನು ಇಷ್ಟು ವರ್ಷನೂ ನಾನೊಂದು ದೊಡ್ಡ ತಪ್ಪು ಮಾಡಿದ್ದೇನು ಗೊತ್ತಾ? ಹೂಮಾಲಮ್ಮ ತಿಮ್ಮಪ್ಪನೇ ಹೆಂಡ್ತಿ ಅಂತ ತಿಳ್ಕೊಂಬಿಟ್ಟಿದ್ದೆ, ಗಂಡ ಹೆಂಡ್ತಿ ಅಂತ. ಆಮೇಲೆ ಗೊತ್ತಾಯಿತು ಅಣ್ಣ ತಂಗಿ ಅಂತ.
ಆದರೆ ಅದೇ ಥರನೇ ನಮ್ಮ ಮನೆ ದೇವರು, ಹೆಣ್ಣು ದೇವರು ಮತ್ತು ಗಂಡು ದೇವರು ಇರೋ ಸಂಬಂಧಗಳು ಏನು ಅಂತ ತಿಳ್ಕೊಂಡು ಪ್ರತಿ ಅಮಾವಾಸ್ಯೆನಲ್ಲೂ ಪೂಜೆ ಮಾಡಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಅತ್ತೆ ಮಾವ ಏನಾರು ಮನೇಲಿತ್ತು ಅಂದರೆ ಖಂಡಿತ ಹಬ್ಬಗಳಲ್ಲಿ, ವೆಡ್ಡಿಂಗ್ ಆ್ಯನಿವರ್ಸರಿ ದಿನ, ಬರ್ತಡೇಗಳಲ್ಲಿ, ವಿಶೇಷವಾಗಿ ಹೊರಗಡೆ ಹೋಗುವಂಥ ದೇವಸ್ಥಾನಗಳಿಗೆ ಹೋಗ್ತೀವಿ ಅಲ್ವಾ, ಒಂದು ತೀರ್ಥ ಸ್ಥಳಗಳಿಗೆ, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಆಮೇಲೆ ಮೈಕರ್ ಮಾದಪ್ಪನ ದೇವಸ್ಥಾನ ಎಲ್ಲ ಹೋಗ್ತೀವಿ. ಅಲ್ಲಿಗೆ ಹೋಗಾಗ ಕಾಲು ನಮಸ್ಕಾರ ಮಾಡ್ಕೊಂಡು ಹೋದರೆ ನಮ್ಮ ತಲೆ ಮೇಲೆ ಬರುತ್ತಲ್ಲ ಶಾಪಗಳು, ಅಪಘಾತಗಳು, ಅವಘಡಗಳು ಅವೆಲ್ಲ ನಿವಾರಣೆ ಆಗಿಬಿಡುತ್ತೆ. ಅತ್ತೆ ಮಾವನ ಕಾಲು ಯಾರು ನಮಸ್ತೆ ಮಾಡ್ತಾರೋ ಸೊಸೆದಿರೋ ಅವ್ರ ಮಾಂಗಲ್ಯ ಭಾಗ್ಯ, ಅವರ ಪುತ್ರ ಸಂತಾನ, ಮನೆಯಲ್ಲಿ ಅಂದರೆ ಮಕ್ಕಳ ಸಂತಾನಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅವ್ರ ವಂಶ ಹೆಣ್ಣಿಂದನಾರಾಗಲಿ ಗಂಡಿಂದನಾರಾಗಲಿ ಖಂಡಿತ ಅದು ಉದ್ಧಾರ ಆಗುತ್ತೆ. ಅವನು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗುತ್ತೆ. ಒಂದು ಗಳಿಗೆ ಬೈಬೋದು ಅತ್ತೆ ಮಾವ, ಆದರೆ ಖಂಡಿತ ಅವ್ರು ನೆನೆಸ್ಕೊಳ್ತಾರೆ ಅಂತಲೇ ಹೇಳ್ತೀನಿ. ಬಂದಿನಿ, ಅಲಸಂದೆ ಕಾಳು ನೆನೆ ಹಾಕಿದೆ. ಅಲಸಂದೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಊರಲ್ಲೇ ಬೆಳೆದಿರೋ ಕೆಂಪು ಅಲಸಂದೆ ಕಾಳು. ಈಗ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಈರುಳ್ಳಿ ಮತ್ತು ಧನಿಯಾ ಪುಡಿ, ಅರಶಿನ, ಸ್ವಲ್ಪ ಚಿಲ್ಲಿ ಪೌಡರ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಅದನ್ನು ರುಬ್ಕೊಂಡೆ. ಇವಾಗ ತೆಂಗಿನಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು, ಸ್ವಲ್ಪ ಸೋಂಪು, ಇಷ್ಟನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಷ್ಟನ್ನು ಇನ್ನೊಂದು ಜಾರಿಗೆ ಹಾಕ್ಕೊಂಡು ಅದನ್ನು ನೈಸಾಗಿ ರುಬ್ಕೊಡ್ತೀನಿ. ಹೇಗೆ ಮಾಡೋದು ಅಂತಲೂ ಸಹ ಹೇಳ್ತೀನಿ. ಸರ್ವೇ ಸಾಮಾನ್ಯ ಅಲಸಂದೆ ಕಾಳು, ಕೆಲವೊಂದು ಅಲಸಂದೆ ಕಾಳು ಹಳೇದಾಯ್ತಾ ಆಯ್ತಾ ಬೇಯೋದಿಲ್ಲ. ಅದಕ್ಕೆ ಏನು ಮಾಡಿದೆ ನಾನು, ಫಸ್ಟೇ ಕುಕ್ಕರಲ್ಲಿ ಕೂಗಿಸ್ಕೊಂಬಿಟ್ಟೆ. ರಾತ್ರಿಯೇ ನೆನೆ ಹಾಕಿದ್ದೆ. ಫಸ್ಟೇ ಕುಕ್ಕರಲ್ಲಿ ಕೂಗಿಸ್ಕೊಂಡು ಆಮೇಲೆ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಸೇಮ್ ಮಟನ್ ಸಾಂಬಾರು ಹೇಗಾಗುತ್ತೋ ಹಾಗಾಗುತ್ತೆ. ಖಂಡಿತ ಒಂದು ಸಲ ಪ್ರಯತ್ನ ಮಾಡಿ. ಇದ್ರ ಜೊತೆಗೆ ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮನೆಯಲ್ಲಿ ಬದನೆಕಾಯಿ ಇರಲಿಲ್ಲ, ಬರೀ ಆಲೂಗೆಡ್ಡೆ ಇತ್ತು. ಒಂದೇ ಒಂದು ಆಲೂಗೆಡ್ಡೆ ಹಾಕ್ಬಿಟ್ಟು ಮಾಡಿದ್ದೀನಿ ಸ್ನೇಹಿತರೆ. ನಾನು ಆಗಲೇ ಹೇಳಿದ ಹಾಗೆ ನಮ್ಮ ಜೀವನ ಉದ್ಧಾರ ಆಗಬೇಕು, ಏಳಿಗೆ ಆಗಬೇಕು, ಒಳ್ಳೆಯ ಹೆಸರು ಬರಬೇಕು, ನಾವು ಆಸ್ತಿ ಸಂಪಾದನೆ ಮಾಡಬೇಕು, ಲೈಫಲ್ಲಿ ನಾವೆಲ್ಲರಂಗೆ ಎತ್ತರಕ್ಕೆ ಬೆಳೀಬೇಕು. ಹಣ ಆಗಿರ್ಬೋದು, ಒಡವೆ ಆಗಿರ್ಬೋದು, ಪ್ರಾಪರ್ಟಿ ಆಗಿರ್ಬೋದು, ಮಕ್ಕಳು ವಿಚಾರಗಳಲ್ಲಾಗಿರ್ಬೋದು, ಅಳಿಯಂದಿರೋ ವಿಚಾರ ಆಗಿರ್ಬೋದು, ಮೊಮ್ಮಕ್ಕಳು ವಿಚಾರ ಆಗಿರ್ಬೋದು, ನಾವು ಏಳಿಗೆಯಿಂದ ಬೆಳೀಬೇಕು ಅಂದರೆ ಮೊದಲನೇದಾಗಿ ಮನೇಲಿ ಇರ್ತಕ್ಕಂತಹ ಅತ್ತೆ ಮಾವನ ಮತ್ತು ಮನೆ ದೈವ ಏನು ಮನೆ ದೇವರು ಇರುತ್ತೋ, ಹೆಣ್ಣು ದೇವರು ಗಂಡು ದೇವರು, ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ಕೊಟ್ಟರೆ ಸಾಕು. ಪ್ರತಿ ಅಮಾವಾಸ್ಯೆನಲ್ಲೂ ಮಿಸ್ ಮಾಡ್ದಿರ ಆ ನಮ್ಮಪ್ಪನಿಗೆ ಪೂಜೆ ಮಾಡಿದ್ರೆ, ನೀವು ಯಾವ ದಿನ ಪೂಜೆ ಮಾಡ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ, ಮನೆ ದೈವದ ವಾರ, ಅಂಥ ವಾರ ಅಂತ ಇರುತ್ತೆ ಮನೆ ದೇವರಿಗೆ ಅಂತ, ಅಂಥ ವಾರ ಹೆಣ್ಣು ದೇವರಿಗೆ ಗಂಡು ದೇವರಿಗೆ ಅಂಥ ವಾರ ದಿನ ಅಮಾವಾಸ್ಯೆ ದಿನ ನೀವು ಯಾವಾಗ ಪೂಜೆ ಮಾಡ್ತೀರೋ ಆವಾಗ ನೀವು ಯಾವ ದೇವ್ರನ್ನ ಇಷ್ಟಪಟ್ಟು ಹೊಸ್ತ ಹೊಸ್ದಾಗಿ ದೇವ್ರುಗಳು ಪೂಜೆ ಮಾಡ್ತಿರ್ತೀರಲ್ಲ, ಆಮೇಲೆ ನೀವು ಏನೇನೋ ದೇವ್ರುಗಳ್ಗೆ ಹೋಗ್ಬಿಟ್ಟು ಬೇರೆ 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 ರೀತಿ ಪೂಜೆಗಳು, ಬೇರೆ ಬೇರೆ ಫೋಟೋಗಳೆಲ್ಲ ತಂದಿಟ್ಕೊಂಡು ಬೇರೆ ಬೇರೆ ದೇವ್ರುಗಳೆಲ್ಲ ಪೂಜೆ ಮಾಡ್ತೀರಲ್ಲ, ಅವರೆಲ್ಲರೂ ಕೈ ಹಿಡೀತಾರೆ. ಮನೆ ದೇವ್ರನ್ನೇ ಪೂಜೆ ಮಾಡ್ದಿರ ಬೇರೆ ದೇವ್ರನ್ನ ಬೇರೆ ಗುರುಗಳನ್ನ ಪೂಜೆ ಮಾಡಿದ್ರೆ ಅವ್ರು ಯಾರೂ ಒಪ್ಪೋದಿಲ್ಲ. ಫಸ್ಟು ಹೋಗವ್ವ, ಮನೇಲಿರೋರು ಸಮಾಧಾನ ಮಾಡು, ಆಮೇಲೆ ಇಲ್ಲಿಗೆ ಬಾ ಅಂತ ಹೇಳ್ತಾರೆ. ಕೊಡ್ತಾರೆ ಒಡೆತನ, ಅದು ನಮಗೆ ಗೊತ್ತಾಗೋದಿಲ್ಲ.
ಹೌದು, ಎಷ್ಟೋ ಸಲ ಒಳ್ಳೆ ಕೆಲಸಗಳು ಮಾಡಬೇಕಾದ್ರೆ ದ್ವಂದ್ವಗಳು, ಮನಸ್ಸಲ್ಲಿ ದ್ವಂದ್ವಗಳು ಸೃಷ್ಟಿ ಮಾಡ್ತಾರೆ ಗೊತ್ತಾ? ಅದು ಶಾಪಗಳ ರೂಪ. ಮಾಡಲಾ ಬೇಡವಾ, ಆಗುತ್ತಾ ಇಲ್ವಾ, ಆಮೇಲೆ ಕೆಲಸ ಮಾಡಾದ್ಮೇಲೆ ಫೇಲ್, ಆ ಕೆಲಸ ಫೇಲ್ ಆಯಿತು ಅಂತಂದರೆ ಛೇ ಅವತ್ತು ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ಕಣ, ಛೇ ನಿಲ್ಲಿಸ್ಬಿಡ್ಬೇಕಾಗಿತ್ತು. ಈ ರೀತಿ ದ್ವಂದ್ವಗಳನ್ನ ಹುಟ್ಟಾಕೋದೇ ಶಾಪಗಳ ರೂಪದಲ್ಲಿ. ನಿಜವಾಗ್ಲೂ ಪ್ರತಿಯೊಬ್ಬ ಮನುಷ್ಯನಿಗೂ ಅಷ್ಟೇ ತನ್ನದೇ ಆದ ಒಂದು ರೀತಿ ನೀತಿಗಳಂತ ಇರುತ್ತೆ, ಕೋಪಗಳು ಅಂತ ಇರುತ್ತೆ, ತಾಪಗಳು ಅಂತ ಇರುತ್ತೆ, ಎಲ್ಲ ಇರುತ್ತೆ. ಆದರೆ ಅದನ್ನೆಲ್ಲನೂ ಒಂದು ಬದಿಗಿಟ್ಟು ನಾನು ಈ ಭೂಮಿಗೆ ಬರೋದಕ್ಕೆ ಕಾರಣಕರ್ತರು ಯಾರು, ನಾನು ನನ್ನ ಗಂಡನ ಮದುವೆ ಮಾಡ್ಕೊಳ್ಳೋದಕ್ಕೆ ಕಾರಣಕರ್ತರು ಯಾರು ಅಂತ ತಿಳ್ಕೊಂಡು ಜೀವನ ಮಾಡೋದಾದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಖಂಡಿತವಾಗ್ಲೂ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ನಾನು ಒಂದು ತುತ್ತು ಅನ್ನ ತಿಂತಾ ಇದ್ದೀನಿ ಅಂತಂದರೆ ಅದಕ್ಕೆ ನನ್ನ ಅಜ್ಜಿ ಕಾರಣ. ನನ್ನ ಅಜ್ಜಿ ಬಿಟ್ಟರೆ ಬೇರೆ ಯಾರೂ ಕಾರಣ ಅಲ್ಲ. ಅವರ ಆಶೀರ್ವಾದದಿಂದನೇ ಇವತ್ತು ನನ್ನ ಮಕ್ಕಳಾಗಿರ್ಬೋದು, ನಾನಾಗಿರ್ಬೋದು, ನೆಮ್ಮದಿಯಾಗಿದ್ದೀವಿ. ಮೊದಲನೇದಾಗಿ ನಮ್ಮ ತಿನ್ನೋಕ್ಕೆ ಅನ್ನ ಇಲ್ಲದಂಥ ಕಾಲದಲ್ಲೂ ನಾವು ಕಷ್ಟ ಅಂತ ಹೇಳಲಿಲ್ಲ. ಸಣ್ಣ ಸಣ್ಣ ಸಂತೋಷನೂ ಸಹ ನಾವು ಖುಷಿ ಪಡ್ತೀವಿ. ಅದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳಲ್ಲ. ಮುಂದೆ ಯಾವತ್ತೋ ಸಿಗೋ ಅಂಥ ಖುಷಿಗೋಸ್ಕರ ನಾನು ಕಾಯೋದಿಲ್ಲ. ಇವತ್ತು ಸಿಗೋ ಸಣ್ಣ ಪುಟ್ಟ ಸಾಸಿವೆ ಕಾಳಷ್ಟು ಸಂತೋಷ ಸಿಗ್ಬಿಡಲಿ, ಮನಸಾರ ಖುಷಿ ಪಟ್ಬಿಡ್ತೀನಿ. ಅದರ ಆಶೀರ್ವಾದನೇ, ನಮ್ಮ ಅಜ್ಜಿಯ ಆಶೀರ್ವಾದದಿಂದನೇ ನಾನು ಆ ಥರ ಇರೋದಕ್ಕೆ ಸಾಧ್ಯ ಅಂತ ಹೇಳ್ತೀನಿ ಸ್ನೇಹಿತರೆ. ಆ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಹಾಗೆಯೇ ಕಾಳನ್ನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಂಬಾರು ಮಾಡಬೇಕಲ್ವ, ಪಾತ್ರೆ ಇಟ್ಟು ಎಣ್ಣೆ ಹಾಕಿ ಈರುಳ್ಳಿ ಹಾಕ್ಬಿಟ್ಟು ಬಾಡಿಸ್ಕೊಂಡು ಆಮೇಲೆ ರುಬ್ಬಿರೋ ಖಾರನ ಹಾಕಿ ಚೆನ್ನಾಗಿ ಘಾಟು ಹೋಗೋ ತನಕ ಹುರ್ಕೊಂಡಾದಮೇಲೆ ಅಲಸಂದೆ ಕಾಳನ್ನ ಕುಕ್ಕರಲ್ಲಿ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೆ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ತೀನಿ. ಯಾವುದೇ ಕಾಳಾದ್ರೂ ಹಣ್ಣಂಗೆ ಬೇಯಿಸ್ಕೊಂಡ್ರೆ ಚೆಂದ, ಒಳ್ಳೆ ತಂಬಿಟ್ಟು ಥರ ಇರುತ್ತೆ ಈ ಕಾಳು ಮಾತ್ರ. ಸಾಂಬಾರಿಗಿಂತ ನನಗೆ ಈ ಕಾಳನ್ನು ಒಗ್ಗರಣೆ ಮಾಡ್ಕೊಂಡು ತಿನ್ನೋದಕ್ಕೆ ನನಗೆ ತುಂಬ ಇಷ್ಟ. ಆದರೆ ಈ ಕಾಳನ್ನ ಹಸಿ ಕಾಳು ಇರುತ್ತಲ್ವ, ಅದು ಆವಾಗ ಎಡೆದು ಮಾಡೋದಕ್ಕಿಷ್ಟ. ಇದು ನಾಟಿ ಪಕ್ಕಾ ಅಲಸಂದೆ, ನಿಜವಾಗ್ಲೂ ಫಾರಮ್ ಅಲಸಂದೆ ಎಲ್ಲ, ಫಾರಮ್ ಅಲಸಂದೆ ಅಷ್ಟು ಸುಲಭ ಬೇಯೋದಿಲ್ಲ, ಅರ್ಥ ಆಯ್ತಲ್ಲ. ಈಗ ಖಾರ ಎಲ್ಲ ಚೆನ್ನಾಗಿ ಘಾಟು ಹೋಗೋವರೆಗೂ ಹುರ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಹುರ್ಕೊಂಡಾದಮೇಲೆ ಬೆಂದಿರೋ ಕಾಳನ್ನು ಹಾಕ್ಬಿಟ್ಟು ಜಾರ್ ತೊಳೆದಿರೋ ನೀರನ್ನೆಲ್ಲ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಅದ್ರ ಜೊತೆಗೆ ಒಂದೇ ಒಂದು ಆಲೂಗೆಡ್ಡೆನ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊಂಡೆಲ್ಲ ಆದಮೇಲೆ ನಾನು ಮಸಾಲ ರುಬ್ಬಿಟ್ಕೊಂಡಿದ್ದೆ. ಸೋಂಪನ್ನ ಯಾಕೆ ಹಾಕ್ತೀನಿ ಅಂತಂದರೆ ಅಲಸಂದೆ ಕಾಳು ವಾಯು ಅಲ್ವಾ, ಮಂಡಿ ಗಿಂಡಿ ಹಿಡ್ಕೋತು ಅಂತ ಹೇಳ್ತಾರೆ ಅಂತ ಅಂದ್ಬಿಟ್ಟಿದ್ದೆ ಹಾಕಿದ್ದೀನಿ. ಮನೆಯವರು ಅಪ್ಪಿತಪ್ಪಿ ಊಟ ಮಾಡಿದ್ರೆ ಅಯ್ಯೋ ಅಲಸಂದೆ ಕಾಳ ನೀನು ತಿಂದುಬಿಟ್ಟೆ, ನನ್ನ ಬೆನ್ನು ಹಿಡ್ಕೋತು, ನನ್ನ ಮಂಡಿ ಹಿಡ್ಕೋತು ಅಂತ ಶುರು ಮಾಡ್ಕೊಳ್ತಾರೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಸೋಂಪನ್ನು ಹಾಕಿದ್ದೀನಿ. ಸೋಂಪು ಹಾಕೋದ್ರಿಂದ ಸ್ವಲ್ಪ ಟೇಸ್ಟು ಇನ್ನೂ ಸೂಪರಾಗಿರುತ್ತೆ, ಆಯ್ತಲ್ವಾ. ಕಾಳು ಎಲ್ಲ ಚೆನ್ನಾಗಿ ಬೆಂದಿದೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿದೆ, ಆಲೂಗೆಡ್ಡೆನೂ ಚೆನ್ನಾಗಿ ಬೆಂದಿದೆ. ಇದೇ ಟೈಮಲ್ಲಿ ಏನು ಮಾಡ್ತೀನಿ, ಮಸಾಲಾನ ಹಾಕಿ ಅದೊಂದು 3ರಿಂದ 4 ನಿಮಿಷ ತನಕ ಚೆನ್ನಾಗಿ ಕುದಿಸ್ಕೊತು ಅಂತಂದರೆ ಅಳಸಂದೆ ಕಾಳು ಅಲ್ಲ, ಒಣ ಅಲಸಂದೆ ಕಾಳು ಸಾಂಬಾರು, ಮಸಾಲ ಸಾಂಬಾರು ರೆಡಿ ಆಯಿತು. ಒಂದು ಸಲ ಪ್ರಯತ್ನ ಮಾಡಿ ಸ್ನೇಹಿತರೆ, ಇಡ್ಲಿ, ದೋಸೆ, ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮನೆ ದೇವರನ್ನ ಪೂಜೆ ಮಾಡೋದು ಮರಿಬೇಡಿ, ವ್ಯತ್ಯಾಸಗಳನ್ನು ತಿಳ್ಕೊಡಿ, ಮನೇಲಿರೋ ಅತ್ತೆ ಮಾವನಿಗೆ ಗೌರವ ಪ್ರೀತಿಯನ್ನು ಕೊಡಿ, ಖಂಡಿತ ಜೀವನ ಏಳಿಗೆ ಆಗುತ್ತೆ. ಭಗವಂತ ಹಿಡಿದದ್ದೆಲ್ಲನೂ ಚಿನ್ನ ಮಾಡುತ್ತಾನೆ, ಮಣ್ಣು ಹಿಡ್ದಿದ್ದನ್ನು ಚಿನ್ನ ಮಾಡ್ತಾನೆ. ನಿಜವಾಗ್ಲೂ ಇದು ಸತ್ಯ. ಯಾವತ್ತು ತಂದೆ ತಾಯಿ ಕೊಡೋ ಗೌರವ ಬಡ್ಡಿ ಇದ್ದಂಗೆ. ಈಗ ಬ್ಯಾಂಕಲ್ಲಿ 1 ರೂಪಾಯಿ ಬಡ್ಡಿ ಅಲ್ಲ, ನಿಜವಾಗ್ಲೂ ಬ್ಯಾಂಕಲ್ಲಿ ಕೊಡೋರು ಕಡಿಮೆ ಬಡ್ಡಿ ದುಡ್ಡು, ಭಗವಂತ ಕೊಡೋ ಬಡ್ಡಿ ದುಡ್ಡು ಪಾಪಕ್ಕೆ ಆಗಲಿ ಪುಣ್ಯಕ್ಕೆ ಆಗಲಿ ಡಬಲ್ ಡಬ್ಕಿ ಡಬಲ್ ಇರುತ್ತೆ. ಖಂಡಿತವಾಗ್ಲೂ ನಾವು ಅತ್ತೆ ಮಾವನಿಗೆ ಯಾವತ್ತೂ ಸೇವೆ ಮಾಡ್ತೀವೋ ಕಣ್ಣು ಮುಚ್ಕೊಂಡು ಸೇವೆ ಮಾಡಿಬಿಡಿ, ಹಲ್ಲು ಕಚ್ಕೊಂಡು ಬೈತಾರ ಬೈಲಿ ಅಂತರ ಅನ್ಲಿ ಅಂದ್ಕೊಂಡು ಖಂಡಿತ ಸೇವೆ ಮಾಡಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಏಳಿಗೆ ಜೀವನದಲ್ಲಿ ಯಾವ ರೀತಿ ಅಂದರೆ ನೀವೇನು ಅಂದ್ಕೊಂಡ್ರು ಮಂಗಳೆ ಚೇಂಜ್ ಮಾಡಿಸ್ಕೊಳ್ಬೇಕಾ, ಯಾವ ಕಡೆಯಿಂದ ನಿಮ್ಗೆ ದುಡ್ಡು ಬರುತ್ತೆ, ನೀವು ಅಂದ್ಕೊಂಡಿರೋದು ಯಾವ ಕಡೆಯಿಂದ ಸಾಧಿಸ್ತೀರ ಅನ್ನೋದು ಗೊತ್ತಾಗೋದಿಲ್ಲ. ಮಕ್ಕಳ ರೂಪದಲ್ಲಿ, ಗಂಡನ ರೂಪದಲ್ಲಿ ನಿಮ್ಗೆ ಎಲ್ಲ ರೀತಿಯೂ ಖಂಡಿತ ಸಕ್ಸಸ್ ಅನ್ನೋದು ಅತ್ತೆ ಮಾವ ನೋಡ್ಕೊಳ್ಳೋದ್ರಲ್ಲಿ, ಮನೆ ದೇವರನ್ನು ಪೂಜೆ ಮಾಡೋದ್ರಲ್ಲಿ ಖಂಡಿತ ಸಿಗುತ್ತೆ. ಆ ದೇವರು ಈ ದೇವ್ರ ಕೈ ಮುಗಿಯೋ ಬದಲು ಮೊದಲು ಮನೆ ದೇವರು, ಆಮೇಲೆ ನಾವು ಗುರುಗಳನ್ನು ಕೈ ಮುಗಿದು ಬೇಡಿದ್ರೆ ಖಂಡಿತ ಗುರುವು ಕೈ ಹಿಡಿತಾರೆ, ಮನೆ ದೈವನೂ ಕೈ ಹಿಡಿಯುತ್ತೆ. ಅತ್ತೆ ಮಾವನ ಆಶೀರ್ವಾದನೂ ಜೊತೆಗೆ ಜೀವನ ಇನ್ನೇನು ಬೇಕು, ಇದಕ್ಕಿಂತ ಇನ್ನೇನು ಸಿಗುತ್ತೆ ಜೀವನದಲ್ಲಿ? ಬಂಗಾರ ನಿಧಿನೇ ನಮ್ಮ ಅಕ್ಕಪಕ್ಕ ಇದ್ದಂಗೆ, ಅವರೆಲ್ಲರ ಆಶೀರ್ವಾದ ಇದ್ದಂಗೆ. ಮರಿಬೇಡಿ ಅಂತ ಹೇಳ್ತೀನಿ. ಹಾಗೆ ರಾತ್ರಿ ಟೊಮೊಟೊ ಗೊಜ್ಜು ಮಾಡಿದೆ, ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ನಾನು ಯಾವತ್ತು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಖಂಡಿತ ನೆಕ್ಸ್ಟ್ ಸಲ ಖಂಡಿತ ಅದ್ರ ವೀಡಿಯೋ ಹೇಗೆ ಅಂತ ಮಾಡಿ ತೋರಿಸ್ತೀನಿ. ತುಂಬ ತುಂಬ ರುಚಿಯಾಗಿರುತ್ತೆ, ಪ್ರಯತ್ನ ಪಡಿ. ಜೀವನ ಅನ್ನೋದು ಕ್ಷಣಿಕ, ಕಳ್ಕೊಳ್ಳೋದು ಬೇಡ, ಇರೋ ತನಕ ನೆಮ್ಮದಿಯಾಗಿರೋದು ಇರೋಣ, ಇರೋದನ್ನೇ ಹಂಚ್ಕೊಂಡು ತಿನ್ನೋಣ ಅಂತ ಹೇಳ್ತೀನಿ. ಅತ್ತೆ ಮಾವ ಬೇರೆ ಯಾರೂ ಅಲ್ಲ, ನಮ್ಮವರೇ, ನಮ್ಮ ಗಂಡನ ಅಪ್ಪ ಅಮ್ಮ. ಅಪ್ಪ ಅಮ್ಮ ಬೇರೆ ಯಾರೂ ಅಲ್ಲ, ನಮ್ಮ ಅಣ್ಣನಿಗೆ ತಂದೆ ಅಥವಾ ನಮ್ಮ ಅತ್ತಿಗೆಗೆ ಅತ್ತೆ ಮಾವ ಅಂತ ಅನ್ನೋದನ್ನ ಯೋಚನೆ ಮಾಡಬೇಡಿ. ಅದನ್ನು ಅತ್ತೆ ಮಾವನಿಗೆ ಗೌರವ, ಪ್ರೀತಿ, ಅವರ ಆಶೀರ್ವಾದ ಪಡೆದ್ರೆ ಭಗವಂತ ಭೂಮಿ ಮೇಲೆ ನಿಮ್ಮ ಮನೇಲೇ ಇದ್ದಂಗೆ ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಹಾಕಿ ಅಂತ ಹೇಳ್ತಾ thank you. Next ವಿಡಿಯೋದಲ್ಲಿ ಸಿಗ್ತೀನಿ.